Prajwal Revanna ಇವರು ಮಾಜಿ ಪ್ರಧಾನಿ HD ದೇವೇಗೌಡರ ಮುಂದಿನ ಉತ್ತರಾಧಿಕಾರಿ ಅಂತಾನೆ ಬಿಂಬಿತರಾಗಿದ್ದಂಥವ್ರು. ಯಾವಾಗ ಈ ಪ್ರಜ್ವಲ್ ಜೈಲಿಗೆ ಹೋಗ್ತಾರೋ ಅಲ್ಲಿಯವರೆಗೂ ಆ ಪಕ್ಷದ ಮುಂದಿನ ಉತ್ತರಾಧಿಕಾರಿ ಪ್ರಜ್ವಲ್ ರೇವಣ್ಣನೇ. JDS ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗೋವಂಥವನು ಪ್ರಜ್ವಲ್ ರೇವಣ್ಣ, ಅವನೇ ಭವಿಷ್ಯದ ನಾಯಕ ಅಂತ ಪಕ್ಷದ ಕಾರ್ಯಕರ್ತರು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡೋರು. ನಮ್ಮ ಮುಂದೆ ಪ್ರಜ್ವಲ್ ಅಣ್ಣ ಬರ್ತಾರೆ, ನಮ್ಮ ಪಕ್ಷವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ, ಅವ್ರ ಮುಂದೆ ನಿಖಿಲು ಏನೂ ಇಲ್ಲ, ಸೂರಜ್ ಏನಿಲ್ಲ ಅಂತಲೇ ಹೇಳ್ತಾಯಿದ್ರು. ಅಷ್ಟು ಪ್ರಜ್ವಲ್ ಬಗ್ಗೆ JDS ಕಾರ್ಯಕರ್ತರಲ್ಲಿ ನಂಬಿಕೆ ಇತ್ತು. ಖುದ್ದು ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಪ್ರಜ್ವಲ್ ರೇವಣ್ಣ ಬಗ್ಗೆ ಒಂದು ವಿಶೇಷವಾದ ಒಲವನ್ನು ಇಟ್ಟಿದ್ದರು. ನನ್ನ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ತಾನೆ ಪ್ರಜ್ವಲ್, ಅವನೇ ಲಾಯಕ್ಕಾದವನು ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಭವಿಷ್ಯದಲ್ಲಿ ಅಂತಾನೆ ಅವ್ರ ಮನಸ್ಸಲ್ಲೂ ಇತ್ತು. ಕುಮಾರಸ್ವಾಮಿಯವರು ಅದನ್ನು ಹೇಳ್ಕೊಳ್ಳದೇ ಇದ್ದರೆ ಅವ್ರ ಮನಸ್ಸಲ್ಲೂ ಕೂಡ ಇತ್ತು, ನನ್ನ ಮಗನಿಗಿಂತ ಪ್ರಜ್ವಲ್ ರೇವಣ್ಣನೇ ಒಂದು ರೀತಿ ರಾಜಕೀಯವಾಗಿ ಮುಂದೆ ಬರ್ತಾ ಇದ್ದಾನೆ, ನಮ್ಮ ಪಕ್ಷದ ಕಾರ್ಯಕರ್ತರ ಮನಸ್ಸನ್ನು ಗೆಲ್ತಾ ಇದ್ದಾನೆ ಅಂತ ಕುಮಾರಸ್ವಾಮಿ ಮನಸ್ಸಲ್ಲೂ ಇತ್ತು. ಇನ್ನು HD Revanna Bhavani ಅಂತೂ ಹೇಳೋ ಹಾಗೆ ಇಲ್ಲ, ಅವರು ಪ್ರಜ್ವಲ್ ರೇವಣ್ಣನವರ ಪಟ್ಟಾಭಿಷೇಕಕ್ಕೆ ಕಾಯ್ತಾ ಇದ್ರು. ಇಂತಹ ಒಂದು ಉಜ್ವಲವಾದ ಭವಿಷ್ಯ ಪ್ರಜ್ವಲನಿಗಿತ್ತು. ಆದರೆ ತನ್ನ ಭವಿಷ್ಯಕ್ಕೆ ತಾನೇ ಮಣ್ಣು ಹಾಕೊಂಡಿದ್ದಾನೆ ಪ್ರಜ್ವಲ್ ರೇವಣ್ಣ. ವಯಸ್ಸಿಗೆ ಮೀರಿದಂತಹ ಆಸೆಗಳಿಂದ ಆತ ಇವತ್ತು ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾನೆ. ಇದು ಒಂದು ಕಡೆ ಅನ್ಯಾಯವಾಗಿ ಅವ್ರುಗಳೇ ಅವರ ಜೀವನವನ್ನು ಹಾಳು ಮಾಡ್ಕೊಂಡ್ರಲ್ಲ ಅಂತಲೂ ಅನಿಸುತ್ತೆ ಮನಸ್ಸಿಗೆ. ಆದರೆ ಕರ್ಮ ಯಾರನ್ನು ಬಿಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಸಾರ್ವಜನಿಕ ಜೀವನದಲ್ಲಿರುವಂಥವ್ರು ಬಹಳ ಕೇರ್ಫುಲ್ಲಾಗಿರಬೇಕಾಗತ್ತೆ. ದುಡ್ಡಿದೆ, ಅಧಿಕಾರ ಇದೆ, ಇಡೀ ರಾಜ್ಯದಲ್ಲಿ ನಮ್ಮ ಕುಟುಂಬದ ಪ್ರಬಲ ಹಿಡಿತಾ ಇದೆ ಅಂತೆಲ್ಲ ಮನಸ್ಸಿಗೆ ಹಾಕ್ಕೊಂಡು ಮಾಡಬಾರ್ದನ್ನೆಲ್ಲ ಮಾಡೋದಕ್ಕೋದ್ರೆ ಆಗಬಾರ್ದಾಗತ್ತೆ ಅನ್ನೋದಕ್ಕೆ ಇವತ್ತು ಪ್ರಜ್ವಲ್ ರೇವಣ್ಣನವರ ಈ ಸ್ಥಿತಿ ಉತ್ತಮ ಉದಾಹರಣೆ. ನಿಜಕ್ಕೂ ಪ್ರಜ್ವಲ್ ರೇವಣ್ಣ ಈ ರೀತಿ ಮಾಡಿದ್ದಾರೆ ಅಂದಾಗ ಯಾರು ಕೂಡ ಕೆಲವರು ನಂಬಲೂ ಇಲ್ಲ, ಇದೆಲ್ಲೋ ಫೇಕ್ ಇರ್ಬೋದು, ಪ್ರಜ್ವಲ್ ಆ ರೀತಿ ಮಾಡಲ್ಲ, ಬೇರೆ ಯಾರಾದರೂ ಮಾಡ್ಬೋದು ಅವ್ರ ಕುಟುಂಬದಲ್ಲಿ, ಆದರೆ ಪ್ರಜ್ವಲ್ ಆ ಥರ ಇಲ್ಲಪ್ಪ ಅಂತಲೂ ಹೇಳಿದವರುಂಟು. ಒಂದು ವೇಳೆ ಪ್ರಜ್ವಲ್ದು ಆ ವಿಡಿಯೋಗಳೇನಾದರೂ ಇಲ್ಲದೇ ಇದ್ದಿದ್ದರೆ ಹೇಗೋ ಈ ವಿಚಾರದಿಂದ ಬಚಾವಾಗಿ ಆದರೆ ಆತ ವಿಡಿಯೋನೂ ಮಾಡಿಕೊಂಡು ತನ್ನ ತಪ್ಪಿಗೆ ತಾನೇ ಸಾಕ್ಷಿಯನ್ನು ಕೊಟ್ಟು ಇವತ್ತು ಜೈಲು ಪಾಲಾಗಿದ್ದಾನೆ. ನಿಜಕ್ಕೂ ಪ್ರಜ್ವಲ್ ಕೇವಲ ಪ್ರಜ್ವಲ್ ಅಲ್ಲ, ಪ್ರಜ್ವಲ್ ಜಾಗದಲ್ಲಿರುವಂಥವ್ರು ಅಂದರೆ ಹಣ, ಅಧಿಕಾರದ ಮದ ಯಾರ್ಯಾರ ಮನಸ್ಸಲ್ಲಿ ತುಂಬಿಕೊಂಡಿದೆಯೋ ಈ ಶ್ರೀಮಂತರ ಮಕ್ಕಳಿಗೆ, ಅವರೆಲ್ಲರೂ ಒಂದು ಕ್ಷಣ ಯೋಚನೆ ಮಾಡಬೇಕು ಮತ್ತು ಅವರ ತಂದೆ ತಾಯಿಗಳು ಯೋಚನೆ ಮಾಡಬೇಕು. ಮುಖ್ಯವಾಗಿ ರಾಜಕಾರಣಿಗಳ ಮಕ್ಕಳು ಅಂತ ಯಾರಿದ್ದಾರೆ ಅವ್ರುಗಳು ಯೋಚನೆ ಮಾಡಬೇಕು.
ನಾವು ಎಷ್ಟೇ ಮೆರೆದ್ರು, ನಾವು ಎಷ್ಟೇ ಹಣ ಇಟ್ಟಿದ್ರು, ನಾವು ಎಷ್ಟೇ ಪ್ರಬಲರಾಗಿದ್ದರೂ ಕರ್ಮದಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಯಾವುದಾದ್ರೂ ಒಂದು ರೂಪದಲ್ಲಿ ಯಾವಾಗಾದರೂ ಒಂದು ಸರಿ ನಾವು ಸಿಕ್ಕಾಕೋತೀವಿ, ಸಂಕಷ್ಟಕ್ಕೆ ಸಿಕ್ಕಾಕೋತೀವಿ ಅನ್ನೋದನ್ನು ಪ್ರತಿಯೊಬ್ಬ ಶ್ರೀಮಂತನ ಮಕ್ಕಳು ಯೋಚನೆ ಮಾಡಲೇಬೇಕು. ಅದರಲ್ಲೂ ಬಹುಮುಖ್ಯವಾಗಿ ಪೊಲಿಟಿಷಿಯನ್ಸ್ ಅವ್ರುಗಳು ಮಾಡಬಾರ್ದು ಮಾಡ್ತೀವಿ, ನಾವು ಮಿನಿಸ್ಟ್ರ್ ಆಗಿಬಿಟ್ಟಿದ್ದೀವಿ, ನಾವು MLA ಆಗಿಬಿಟ್ಟಿದ್ದೀವಿ, ನಾವು ಅದಕ್ಕೆ ಅಧ್ಯಕ್ಷ ಆಗಿದ್ದೀನಿ, ಏನು ಬೇಕಾದರೂ ಮಾಡ್ಬೋದು, ಎಲ್ಲವನ್ನು ಮುಚ್ಚಾಕ್ಬಿಡ್ಬೋದು, ಏನು ಮಾಡೋಕ್ಕಾಗಲ್ಲ ನಮ್ಮನ್ನು ಅಂತ ಅಂದ್ಕೊಂಡಿದ್ರೆ ಅವರ ಮೂರ್ಖತನ ಅನ್ನೋದು ಇವತ್ತು ನಮ್ಮ ನ್ಯಾಯಾಂಗ ತೋರಿಸ್ಕೊಡ್ತಾ ಇದೆ. ಇವತ್ತಿನ ತೀರ್ಪು ಎಷ್ಟೋ ಜನಕ್ಕೆ ಪಾಠ. ಯಾರ್ಯಾರು ಅಧಿಕಾರ ಹಣದ ಮದವನ್ನು ಮೈಗೆ ಅಂಟಿಸ್ಕೊಂಡಿದ್ದಾರೋ ಅವರೆಲ್ಲರಿಗೂ ಇವತ್ತಿನ ತೀರ್ಪು ಪಾಠ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಬಂದಿರುವಂತಹ ಈ ತೀರ್ಪು ರಾಜಕಾರಣಿಗಳಿಗೆ ಎಚ್ಚರಿಕೆ ಗಂಟೆ. ಎಚ್ಚರಿಕೆಯಿಂದ ಅವರು ಹೆಜ್ಜೆ ಇಡಬೇಕು ಮುಂದಿನ ದಿನಗಳಲ್ಲಿ. ಯಾವುದರ ವಿಚಾರದಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾ ಪ್ರಬಲವಾಗಿದೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅವರ ತಪ್ಪುಗಳನ್ನು ಮುಚ್ಚಿ ಹಾಕಿದ್ರು, ಯೂಟ್ಯೂಬ್ಗಳು ಅವರ ತಪ್ಪನ್ನು ಮುಚ್ಚಾಕೋದಕ್ಕೆ ಬಿಡೋದಿಲ್ಲ. ಒಬ್ಬ ಇಲ್ಲದೇ ಇನ್ನೊಬ್ಬ ಉಟ್ಕೋತಾನೆ. 5 ಜನ ತೋರಿಸಲ್ಲ ಅಂತ ಡಿಸೈಡ್ ಮಾಡಿದ್ರೆ 10 ಜನ ಬಂದಿರ್ತಾರೆ. ಸಾರ್ವಜನಿಕ ವಲಯದಲ್ಲಿ ಇರುವಂಥವರು, ಸಾರ್ವಜನಿಕರ ಸೇವೆ ಮಾಡ್ತೀನಿ ಅಂತ ಬಂದಿರೋರು ಭಾಳ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು. ಪ್ರಜ್ವಲ್ ರೇವಣ್ಣನ ಈ ಸ್ಥಿತಿ ಪ್ರತಿಯೊಬ್ಬ ಶ್ರೀಮಂತನ ಮಕ್ಕಳಿಗೂ, ಶ್ರೀಮಂತನಿಗೂ ಮತ್ತು ರಾಜಕಾರಣಿಗಳಿಗೆ ಬಹುದೊಡ್ಡ ಪಾಠ.